ಎಲ್ಲರಿಗೂ ನಮಸ್ಕಾರಗಳು ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆಸಿರಬೇಕಾದರೆ ಈ ಐದು ಸರಳ ಸಲಹೆಗಳನ್ನು ಅನುಸರಿಸಿ ಅದೃಷ್ಟ ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಿರಿ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾದರೆ ಐಶ್ವರ್ಯ ಸಂಪತ್ತು ಸಮೃದ್ಧಿ ದೊರಕುತ್ತದೆ ಮನೆಯಲ್ಲಿ ಸದಾ ಲಕ್ಷ್ಮೀದೇವಿ ನೆಲೆ ನಿಲ್ಲುವಂತಾಗಲು ಈ ಮುಂದಿನ ಸಲಹೆಗಳನ್ನು ಪಾಲಿಸಿ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿದರೆ ಸಮೃದ್ಧಿ ದೊರಕುತ್ತದೆ ಹರಿಯುವ ನೀರಿನ ಜುಳು ಜುಳು ಮನೆಯಲ್ಲಿ ಲಕ್ಷ್ಮೀದೇವಿಯನ್ನು ನೆಲೆಸುವಂತೆ ಮಾಡುತ್ತದೆ ಮನೆಯಲ್ಲಿ ಪುಟ್ಟ ಕಾರಂಜಿಯನ್ನು ವಾಸ್ತು ಪ್ರಕಾರ ಬಳಕೆ ಮಾಡಲು ಮರೆಯಬೇಡಿ ಮನೆಯ ಸುತ್ತಮುತ್ತ ಶುಚಿಯಾಗಿರಲಿ ಇದೇ ರೀತಿ ಮನೆಯೊಳಗೆ ಕ್ಲೀನ್ ಇರಲಿ ಸದಾ ಸಕಾರಾತ್ಮಕ ಅಂಶಗಳು ಮನೆಯಲ್ಲಿರಬೇಕಾದರೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಮನೆಯ ಬಾಗಿಲು ಜಗಲಿ ಸುಂದರವಾಗಿರಲಿ ಮನೆಯ ಮುಖ್ಯ ದ್ವಾರ ವಾಸ್ತು ಪ್ರಕಾರ ಇರಲಿ ಲಕ್ಷ್ಮೀದೇವಿ ಮನೆಯೊಳಗೆ ಕಾಲಿಡಬೇಕಾದರೆ ಮನೆಯ ಬಾಗಿಲು ಸುಂದರವಾಗಿರಬೇಕು ಮನೆಯ ಪ್ರವೇಶದ ಹಾದಿಯು ಸ್ವಚ್ಛವಾಗಿರಬೇಕು ಹಣಕ್ಕೂ ಅಡುಗೆ ಮನೆಗೂ ಸಂಬಂಧವಿದೆ ಅಡುಗೆ ಮನೆ ಕ್ಲೀನಾಗಿರಬೇಕು ವಾಸ್ತು ಪ್ರಕಾರ ಇರಬೇಕು ಅಡುಗೆ ಮನೆಯಲ್ಲಿ ಧನಾತ್ಮಕ ಶಕ್ತಿ ಇರುವಂತೆ ನೋಡಿಕೊಳ್ಳಿ ಬಹುತೇಕರ ಅಡುಗೆ ಮನೆ ಕ್ಲೀನಾಗಿಲ್ಲದೆ ಅಸ್ತವ್ಯಸ್ತವಾಗಿರುತ್ತದೆ ಅಡುಗೆ ಮನೆಯನ್ನು ದೇವರ ಕೋಣೆಯಂತೆ ನೀಟಾಗಿ ಇಡಿ ಮನೆಯಲ್ಲಿ ಬಣ್ಣದ ಹರಳು ಇರಲಿ ಹರಳು ಇಲ್ಲದೇ ಇದ್ದರೆ ಹರಳುಗಳಿಂದ ಮಾಡಿದ ಅಲಂಕಾರಿಕ ವಸ್ತುಗಳನ್ನು ಖರೀದಿಸಿ ಇದೇ ರೀತಿ ಮನೆಯ ಮುಂದೆ ರಂಗೋಲಿ ಹಾಕುವುದು ಒಳ್ಳೆಯ ಮಾತುಗಳನ್ನು ಮನೆಯಲ್ಲಿ ಮಾತನಾಡುವುದು ಜಗಳ ಮಾಡದೇ ಇರುವುದು ದೇವರಿಗೆ ಪೂಜೆ ಪುನಸ್ಕಾರ ಮಾಡುವುದು ಇತ್ಯಾದಿಗಳ ಮೂಲಕ ಮನೆಯಲ್ಲಿ ಸದಾ ಲಕ್ಷ್ಮೀ ದೇವಿ ನೆಲೆಸುವಂತೆ ಮಾಡಬಹುದು ವಿಡಿಯೋ ನೋಡಿದ ತಕ್ಷಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ ಧನ್ಯವಾದಗಳು